ಕುಡಿಯುವ ನೀರಿನಿಗೆ ತೊಂದರೆಯಾಗದಂತೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಿ ಪಿಡಿಒಗಳಿಗೆ ಖಡಕ್ ಸೂಚನೆ ನೀಡಿದ ತಾಲೂಕು ಪಂಚಾಯತ್ ಇಒ ಲಕ್ಷ್ಮಣ್. ಚಳ್ಳಕೆರೆ ತಾಲೂಕಿನಲ್ಲಿ ಕಳೆದ ಬಾರಿ ಮಳೆಯಾಗದೆ ಬರಗಾಲ ಪರಿಸ್ಥಿತಿ ಎದುರಾಗಿರುವುದರಿಂದ ಅಂತರ್ಜಲ ಮಟ್ಟ ಕುಸಿದಿದ್ದು, ಯಾವ ಗ್ರಾಮಗಳಲ್ಲೂ ಕೂಡ ಕುಡಿಯುವ ನೀರಿಗೆ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸಬೇಕು ಅಂತ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮಣ ಗ್ರಾಮ ಪಂಚಾಯತ್ ಪಿಡಿಒಗಳಿಗೆ ಸೂಚನೆ ನೀಡಿದರು. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಸೋಮವಾರ ಟಾಸ್ಕ್ ಫೋರ್ಸ್ ಸಮಿತಿ ಸಭೆ ನಡೆಸಿ ಪಿಡಿಒಗಳಿಂದ ಮಾಹಿತಿ ಪಡೆದು ಮಾತನಾಡಿದ ಅವರು, ನೀರಿನ ಅಭಾವ ಎದುರಿಸ್ತಾ ಇರುವ ಗ್ರಾಮಗಳಲ್ಲಿ ಅನುದಾನದ ಬಗ್ಗೆ ಚಿಂತಿಸಬೇಡಿ, ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಬಳಿ ಈಗಾಗಲೇ ಹಣವಿದ್ದು ಕೂಡಲೇ ಕುಡಿಯುವ ನೀರಿನ ಸಮಸ್ಯೆ ನಿಭಾಯಿಸಿ ಅಂತ ತಿಳಿಸಿದರು. ಪ್ರತಿ ಗ್ರಾಮ ಪಂಚಾಯತ್ ಪಿಡಿಒಗಳಿಂದ ಪ್ರತ್ಯೇಕವಾಗಿ ಮಾಹಿತಿಯನ್ನು ಪಡೆದ ಅವರು, ಕೆಲವೆಡೆ ರೀಬೋರ್ ಮಾಡುವುದು ಅಗತ್ಯವಿದ್ದಲ್ಲಿ ಹೊಸದಾಗಿ ಬೋರ್ವೆಲ್ ಕೊರೆಸುವುದು ಮಾಡಬೇಕು. ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡುವಂಥ ಪರಿಸ್ಥಿತಿ ಇದುವರೆಗೂ ತಾಲೂಕಿನಲ್ಲಿ ಉದ್ಭವವಾಗಿಲ್ಲ. ಹದಿನೆಂಟು ಗ್ರಾಮ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಸ್ವಲ್ಪ ಮಟ್ಟಿನ ಸಮಸ್ಯೆಗಳು ಕಂಡುಬಂದಿದ್ದು, ಅದನ್ನು ತ್ವರಿತಗತಿಯಲ್ಲಿ ಗ್ರಾಮ ಪಂಚಾಯತ್ ಪಿಡಿಒಗಳು ಬಗೆಹರಿಸಬೇಕು. ಮುನ್ನೆಚ್ಚರಿಕೆ ಕ್ರಮವಾಗಿ ನೀರಿನ ಕೊರತೆ ಕಂಡುಬರುವ ಗ್ರಾಮಗಳನ್ನು ಗುರುತಿಸಿ ರೈತರ ಖಾಸಗಿ ಬೋರ್ವೆಲ್ಗಳನ್ನು ಗುತ್ತಿಗೆ ಪಡೆಯಲು ಒಪ್ಪಂದ ಮಾಡಿಕೊಂಡು ನೀರಿನ ಅಭಾವವಾಗದಂತೆ ನೀರು ಪೂರೈಕೆ ಮಾಡಲು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಪಿಡಿಒಗಳಿಗೆ ಸೂಚನೆ ನೀಡಿದರು. ಸಂದರ್ಭದಲ್ಲಿ ಅಧಿಕಾರಿಗಳಾದ ಸಂಪತ್ ಕುಮಾರ, ಕೆಂಚಪ್ಪ, ದಯಾನಂದ ಸ್ವಾಮಿ, ಪಿಡಿಒಗಳಾದ ಗುಂಡಪ್ಪ, ದೇವರಾಜ್, ರಜನಿಕಾಂತ್, ನಾಗರಾಜ್, ಓಬಣ್ಣ, ಬಸವರಾಜ್, ಈಶ್ವರ, ವೇದಮೂರ್ತಿ, ಶಶಿಕಲಾ ಸೇರಿದಂತೆ ಹಲವಾರು ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದೊಂಚೂರು ಫಾರ್ಮ್ಯಾಟ್ ಇಟ್ಕೊಂಡು ಮಾತಾಡ್ತಾರೆ.
ಇಲ್ಲ ಇಲ್ಲ ಸರ್, ಮಾಡಿ ಸರ್.
ಸರ್, ಅಂದ್ರೆ ಆ ಬೋರ್ವೆಲ್ಗಳಿಂದ ಬರುವಂತ ನೀರಿನ ಪ್ರಮಾಣ ಕೇಳಿದೆ ಸರ್, ಬೋರ್ವೆಲ್ಗಳ ಸಂಖ್ಯೆ ಅಲ್ಲ ಸರ್, ಬೋರ್ವೆಲ್ಗಳಿಂದ ಬರುವಂತ ನೀರಿನ ಪ್ರಮಾಣ.
ಇಲ್ಲ, ಬರ್ತೇನೆ ಇನ್ನೂ ಐತೆ, ಬೇರೆ ಕಾಲಮಲ್ಲಿ ಐತೆ ಅದು. ಬೋರ್ವೆಲ್ಗಳ ಸಂಖ್ಯೆ ಐತೆ ಸರ್ಕಾರಿ ಬೋರ್ವೆಲ್ಗಳು.
ಹಾ, ಅದು ಅದು ಗೊತ್ತಾಯ್ತು ಸರ್.
ಹಾ, ಆಯ್ತಪ್ಪ, ಈಗ ಇದೊಂದು ನೋಡಿ, ಈ ಬೋರು ಇದು ಹೇಳಿ ನಾನು.
ಇಲ್ಲಿ
ಅಲ್ಲಿ ಗ್ರಾಮ ಪಂಚಾಯತ್ ಹೆಸರು, ಗ್ರಾಮದ ಹೆಸರು, ಗ್ರಾಮದ ಒಟ್ಟು ಜನಸಂಖ್ಯೆ ಪರ್ ಲೀಟರ್ ಇಂಟು ಅಂತಂದ್ರೆ ಎಷ್ಟು ಪಾಪ್ಯುಲೇಷನ್ ಇರುತ್ತೋ ಮೂವತ್ತರಂಗೆ ಗುಣಿಸಿದ್ರೆ ಅಷ್ಟು ಬರ್ತಪ್ಪ.
ಐವತ್ತೈದು ಇಲ್ಲ ಸರ್, ಐವತ್ತೈದು.
ಹೇಳದ್ ಕೇಳಪ್ಪ, ಡಾಟ್ ನೀನು ನಾರ್ಮಲ್ ಮಾತಾಡ್ಬೇಡ.
ಹ್ಞೂ
ಡಿ ಸಿ ಸರ್ ಏನು ಕಳ್ಸಿದ್ರೆ ಅದ್ರ ಬಗ್ಗೆ ಮಾಡಿ ಸುಮ್ಮನೆ ಅದನ್ನೇ ಮಾಡೋದು ಬರೀ ಹೆಂಗೆ ಅಂತಂದ್ರೆ ನಮ್ದೇ ಆದಂತ ಇದನ್ನ ಉಪಯೋಗಿಸೋದು ಬೇಡ.
ಹ್ಞೂ
ಅವ್ರು ಏನು ಡೈರೆಕ್ಷನ್ಸ್ ಕೊಡ್ತಾರೆ ಆ ಡೈರೆಕ್ಷನ್ಸ್ ಅನ್ನ ಫಾಲೋ ಮಾಡ್ಬೇಕಷ್ಟೇ. ಐವತ್ತೈದು ಕೊಡ್ಬೇಕು, ನೂರು ಕೊಡ್ಬೇಕು ಅಂತ ನಾವು ನಾವೇ ಹೇಳ್ಕೊಳ್ಳೋದು ಬೇಡ. ಅದೆಲ್ಲ ನಾರ್ಮಲ್ ಸೀಸನ್ ಅಲ್ಲಿ ಇರುತ್ತೆ. ಈಗ ಡ್ರಾಟ್ ಇರೋದ್ರಿಂದ ತರ್ಟಿ ಲೀಟರ್ ಪರ್ ಕ್ಯಾಪಿಟಾ ಕೊಡಿ ಅಂತ ಹೇಳ್ತಾ ಇರೋದು, ಗೊತ್ತಾಯ್ತಂದ್ರಪ್ಪ? ಅದಕ್ಕೆ ಫಾರ್ಮೇಟ್ ಅಲ್ಲಿ ಹಾಕಿದ್ರೆ ಪ್ರತಿ ವ್ಯಕ್ತಿಗೆ ಮೂವತ್ತು ಲೀಟರ್ನಂತೆ ಎಷ್ಟಾಗುತ್ತೆ, ಆ ಗ್ರಾಮದ ಜನಸಂಖ್ಯೆ ಎಷ್ಟು ಇಂಟು ತರ್ಟಿ ಮಾಡಿದ್ರೆ ಅಷ್ಟು ಲೀಟರ್ ಆಯ್ತಪ್ಪ. ಅದರಲ್ಲಿ ನೆಕ್ಸ್ಟ್ ಕಾಲಮ್ ಏನಿದೆ, ಗ್ರಾಮದಲ್ಲಿ ಜಾರಿ ಇರುವ ನೀರಿನ ಮೂಲ ಸರ್ಕಾರಿ ಬೋರ್ವೆಲ್ ಅಂದ್ರೆ ನಿಮ್ಮವು ಎಷ್ಟಿದಾವೆ ಆ ಗ್ರಾಮದಲ್ಲಿ, ಒಂದು, ಎರಡು, ಮೂರು, ಎಷ್ಟು ಬೋರ್ವೆಲ್ ಇದಾವೆ ಅಷ್ಟು ಸಂಖ್ಯೆ ಅಲ್ಲಿ ಹಾಕ್ಬೇಕು. ಹೌದಾ ಇಲ್ವಾ? ಹೌದಾ ಇಲ್ಲಪ್ಪ? ಹಾ, ಏನ್ ಹಾಕಿದಿರ ಅಲ್ಲಿ?
ಮುಂಜಾಗ್ರತಾ ಕ್ರಮಗಳನ್ನು ಹೇಗೆ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಬಾರಿ ತಮಗೆಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದೀವಿ. ಆದರೂ ಕೂಡ ಈಗ ಕೆಲವು ಕಡೆಗೆಲ್ಲನೂ ಕೂಡ ಸುಮಾರು ಹದಿನೆಂಟು ಗ್ರಾಮಗಳಲ್ಲಿ ಖಾಸಗಿ ಕೊಳವೆ ಬಾವಿಗಳನ್ನ ಬಾಡಿಗೆ ಕೊಡಲು ಕುಡಿಯುವ ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಎನ್ ದೇವರಹಳ್ಳಿನಲ್ಲಿ ಎನ್ ದೇವರಹಳ್ಳಿ, ಕೊಡವು, ಹಿರೇಹಳ್ಳಿ, ಬಂಡೆಕಟ್ಟೆ ಮತ್ತು ಪಾಲ್ನಾಯಕನಕೋಟೆ, ದೊಡ್ಡುಳ್ಳಾರ್ತಿ, ಚಿಕ್ಕುಳ್ಳಾರ್ತಿ, ಬುಡ್ನಟ್ಟಿ, ಕೆರೆಯಿಂದತ್ತಿ, ಗೌಸಮುದ್ರ, ಬೇಂದಾರಟ್ಟಿ, ನನ್ನಿವಾಳ, ಬಂಗಾರದೇವರಟ್ಟಿ, ಚಿಕ್ಕಾಟರಟ್ಟಿ, ರತ್ನಗಿರಿಹಟ್ಟಿ, ನೇತ್ರಗುಂಟೆ, ಕಾಟವನಹಳ್ಳಿ, ದೊಡ್ಡಚೆಲ್ಲೂರು, ಶಿರಾದರ್ ಕಪಿಲೆ, ಕುಮಾರಿ ಕಪಿಲೆ, ಸೋಮಗುದ್ದು, ಹಿರೇಮದುರೆ, ದೊಡ್ಡೇರಿ, ಚನ್ನರಾಯನ ನಗರ, ಚನ್ನರಾಯನ ಪಟ್ಟಣ ಕಪಿಲೆ ಅಲ್ವನಪ್ಪ? ಹ್ಮ್ ಬೇಡರೆಡ್ಡಿಹಳ್ಳಿ, ಬೇಡರೆಡ್ಡಿಹಳ್ಳಿ, ಪಿ ಮಹದೇವಪುರ, ಪಿ ಮಹದೇವಪುರ, ಗೌಸಮುದ್ರ, ಓಬಣ್ಣಹಳ್ಳಿ. ಇಷ್ಟು ಹದಿನೆಂಟು ವಿಲೇಜ್ಗಳಲ್ಲಿ ಈಗ ಕುಡಿಯೋ ನೀರನ್ನು ಸಪ್ಲೈ ಸರಬರಾಜು ಮಾಡ್ತಾ ಇದೀವಿ. ಪ್ರೈವೇಟ್ ಬೋರ್ವೆಲ್ ಅನ್ನು ಹೈಯರ್ ಮಾಡ್ಕೊಂಡು. ಇವು ಈ ವಿಲೇಜಸ್ ಅನ್ನು ಬಿಟ್ಟು ಬೇರೆ ವಿಲೇಜಸ್ ಅಲ್ಲಿ ಯಾವ್ದಾದ್ರು ಕೂಡ ಪ್ರಾರಂಭ ಮಾಡಿದ್ದೀರಾ? ಇಲ್ಲ ಬೇರೆ ಏನಾದ್ರು ಕೂಡ ಸಮಸ್ಯಾತ್ಮಕ ಗ್ರಾಮಗಳು ಬರ್ಬೋದು ಅಂತ ಬೇರೆ ಬೇರೆ ವಿಲೇಜ್ ಅಲ್ಲಿ ಏನಾದ್ರು ಗುರುತಿಸಿದಿರಾ, ಐಡೆಂಟಿಫಿಕೇಶನ್ ಮಾಡಿದ್ದೀರಾ? ಹ್ಮ್ ಹೇಳ್ರಪ್ಪ, ಇಷ್ಟು ವಿಲೇಜ್ ಬಿಟ್ಟು ಬೇರೆ ಎಲ್ಲಾದ್ರೂ ಕೂಡ ನೋಡಿದಿರಾ?
ಸರ್, ಮೊನ್ನೆ ಸರ್ ಹೊಸಳ್ಳಿಲಿ ಹಾಕ್ಸಿದ್ವಲ್ಲ ಸರ್ ಬೋರ್ವೆಲ್, ಅದು ನಿಂತೋಗಿದೆ ಸರ್. ಹೊಸದು ಬೋರ್ ಪೈಪ್ ಲೈನ್ ಇತ್ತು ಸರ್, ಈಗ ನಿಂತೋಗಿದೆ ಸರ್, ನೀರು ಬರ್ತಿಲ್ಲ, ನೀರು ಬರ್ತಿಲ್ಲ. ಮೂರು ದಿನ ಬಂತು ಸರ್ ಅಷ್ಟೇ, ನಿಂತಿಲ್ಲ. ಅದಕ್ಕೆ ಈಗ ಮೆಂಬರೇ ಕೊಡ್ತೀವಿ ಅಂತ ಹೇಳಿದ್ದಾರೆ ನೀರು. ಅದಕ್ಕೆ ಪೈಪ್ ಲೈನ್ ಮಾಡಿಸ್ಕೊಡ್ರಿ, ನಾವು ನೀರು ನಿಮ್ಗೇನು ಇದು ಬೇಡ ಅಂತ.
ಎಷ್ಟು ಎಷ್ಟು ದೂರ ಅಂತಮ್ಮ?
ಒಂದು ನೂರೈವತ್ತು ಲೈನ್ ಬರುತ್ತೆ.